ಸ್ವಾಮಿ, ನಿಮ್ಮ ಹೆಸರು ಹೇಳಿ?
ದೇವರಾಜು.
ದೇವರಾಜ್ ಅವರ. ಊರ ಹೆಸರು?
ವಾರ.
ಕೋರದರಾ? ಹಾಂ, ನಿಮ್ಮ ಹೆಸರು ಹೇಳೋಣ?
ಅಣ್ಣ ಕಿರಣ್.
ಕಿರಣ್ ಅವರೇ. ತುಂಬ ಚೆನ್ನಾಗಿ ಸಾಕ್ತೀರಾ ನೀವು? ಹಾಂ, ಯಾವ ಕಾಲದಿಂದ?
ನಮ್ಮ ತಾತನ ಕಾಲದಿಂದ ಕಟ್ತಾನೆ.
ತಾತನ ಕಾಲದಿಂದನೂ ಹೆಸರುವಾಸಿ ಹೋರಿ ಸಾಕೋದ್ರಲ್ಲಿ. ಚೆನ್ನಾಗಿದೆ. ಹಾಂ ವನೇಶ್ ಅವ್ರು ಹೇಳಿ ನೀವು.
ನಮಸ್ತೆ, ನಾವು ಅನ್ನೇಶ್ ಅಂತ,
ನಮಸ್ತೆ.
ಫಸ್ಟು ಸೆಕೆಂಡು ತರ್ಡ್ ಎಲ್ಲ ಐತೆ.
ಹಾಂ
ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ
ಫಸ್ಟ್ ನಾವು
ಹಾಂ
ಶಿವನಗೆರೆ ದೇವಸ್ಥಾನ ಟ್ರಸ್ಟಿಂದ ಬಂದಿದ್ದೀವಿ.
ಫಸ್ಟು ಫಸ್ಟು
ಹಾಂ
ನಾವು ಪ್ರತಿ ವರ್ಷ ಈ ಜಾತ್ರೆಗೆ ಬಂದು ಮೂರು ಜನ ಯಾರು ಹಳ್ಳಿಕಾರು ಸಂವರ್ಧನೆ ಮಾಡೋ ಅಂಥ ರೈತರಿಗೆ ಸನ್ಮಾನ ಮಾಡ್ತೀವಿ.
ಹಾಂ ಹಾಂ
ನಾವು ಮಾಡೋದೇನೂ ಇಲ್ಲ, ನಾವು ಭಾರಿ ಚಿಕ್ಕ ಕಾಣಿಕೆ ಕೊಡ್ತೀವಿ, ಅದು ತುಂಬ ಖರ್ಚು ಬರುತ್ತೆ.
ಹಾಂ ಹೌದೌದು.
ಆದರೂ ನಮ್ಮದೊಂದು ಸಮಾಧಾನಕ್ಕೆ ನಾವು ಬಂದು ಮಾಡ್ತೀವಿ.
ಹಾಂ ಹಾಂ ದೇವ್ರ.
ಇವತ್ತು ಕೋರಾದವ್ರು ಇವರು, ನಿಮ್ಮ ಹೆಸರಣ್ಣ? ಹಾಂ, ದೇವರಾಜ್ ಅಂತ. ಇವರು ಪುರಾತನ ಕಾಲದಿಂದನೂ ತಳಿ
ಹೌದೌದು, ಭಾಳ ಚೆನ್ನಾಗಿ ಸಾಕಿದ್ದಾರೆ ನೋಡಿ.
ಹಲೋ,
ಸಂವರ್ಧನೆ ಮಾಡ್ಕೊಂಡು ಬಂದಿದ್ದಾರೆ.
ಹಾಂ, ಪರಂಪರೆ ಅವ್ರದ್ದು.
ಹಾಂ,
ಹಾಂ, ಇದು ಮಾಮ
ಹಾಂ
ಇಂಥವ್ರನ್ನ ಗುರುತಿಸ್ಬಿಟ್ಟು ಮಾಡಬೇಕು ಅಂತ
ತುಮಕೂರಲ್ಲಿ ಜಾತ್ರೆಗೆ ಬಂದವ್ರೆ ಹೋರಿಗೆ ಸ ಇದು
ಹಾಂ
ನಾವು ಬಂದಿದ್ದೀವಿ.
ಮಾಡೋಕ್ಕೆ,
ಓಕೆ, ಖುಷಿ ಆಯಿತು, ಖುಷಿ ಆಯಿತು.
ಹಾಂ, ಇವತ್ತು ದನಗಳಿಗೋಸ್ಕರ ಇದೊಂದು ಗೆಜ್ಜೆ ಸರ
ಸನ್ಮಾನ ಮಾಡೋಕ್ಕೆ.
ಹಾಂ, ಹಾರ
ಮತ್ತು ಹಾರ ತಂದಿದ್ದೀವಿ.
ಹಾಂ, ತುಮಕೂರಿಂದ ಬರ್ತಾ ಇದೀವಿ, ಹೋರಿಗಳಿಗೆಲ್ಲ ಸನ್ಮಾನ ಮಾಡೋಕ್ಕೆ ಬಂದವ್ರೆ.
ತಂದಿದ್ದೀರಾ? ಹಾಂ, ಕೊಡಿ ಕೊಡಿ,
ಪ್ರತಿ ವರ್ಷ ಮಾಡ್ತಾರಂತೆ ರೈತರಿಗೆ ಮನುಷ್ಯನೇ. ಅದಕ್ಕೆ ಅವರು ಯಾ ಒಂದು ಐದಾರು ಜನ ಗಿಫ್ಟ್ ಕೊಟ್ಟು ಹೂನಾರ ಎಲ್ಲ ಹಾಕಿ ಸನ್ಮಾನ.
ಬಿಡು, ಕೊಡ್ತಾರೆ ಬಿಡು.
ಹಾಂ ಹಾಂ, ಅದು ಹಗ್ಗ ಇದೆ, ಲೂಸ್ ಇದೆ, ಇದಾಗದೆ.
ಓಕೆ, ಹಾಂ, ಬರ್ತೀವಿ, ಹೊರಡ್ತೀವಿ, ಬರ್ತೀವಿ. ಒಂದು ಫೋಟೋ ಹೊಡಿಯಪ್ಪ, ಅವ್ರಿಗೆ ಹಾಕ್ರಿ. ಯಾರಿಗೆ ಮಾಲೀಕ ಹೋರಿ ಮಾಲೀಕ ಹಾಕಿ ಫೋಟೋ ಹೊಡಿ.
ಹಾಕಿ ಹಾಕಿ.
ಪ್ರಸಾದ್, ಏ, ಅದೇ ಈ ಪೀಣ್ಯದಾರ ಹೋರಿಗಳು ಬಂದಿರಲಿಲ್ಲ, ಅದಕ್ಕೆ ಕೇ ಫೋನ್ ಮಾಡಿದೆ ಅಷ್ಟೇ ನಿಮಗೆ. ಹೌದಾ? ಆಯ್ತು ಆಯ್ತು, ಹಂಗಾರೆ ಅದನ್ನೇ ಇದು ಮಾಡ್ತಾ ಇದ್ದೀರಿ, ಮಾಡ್ತೀವಿ ಹಂಗಾರೆ. ಹಾಂ, ಓಕೆ ಓಕೆ,
ನಿಂತ್ಕೊಂಡು ನಾವು ನಿಂತ್ಕೊಂಡು ನಾವು ಇದೇ
ಮಾಲೀಕರ ಜೊತೆ ನಾವು ಬಂದಿದ್ದೀವಿ.
ಚೆನ್ನಾಗಿ ಬರ್ತದೆ.
ಥರ ಮಾಲೀಕರಾಗಬೇಕು. ಏನು ಮಾಡ್ತೀವಿ, ನಮ್ಗೆ ಆಗಲ್ಲ ಉದ್ಯೋಗಿಗಳು.
<laughs> ಎಲ್ಲರಿಗೂ ಅದು ಕಷ್ಟ.
ಪಾಪ ಇವರು ತುಂಬ ಶ್ರಮಪಟ್ಟು ಈ ಥರ ಹಸು ಸಾಕಬೇಕು ಅಂದರೆ, ಹೋರಿಗಳು ಸಾಕಬೇಕು ಅಂದರೆ ಇದು ಇವ್ರ ಹಿಂದೆ ತುಂಬ ಪರಿಶ್ರಮ ಇರುತ್ತೆ.
ಹಾಂ, ಸಾಕ್ತಾರೆ. ಹೌದೌದು, ಖಂಡಿತ ಖಂಡಿತ.
ಅದು ಇರುಳು ರಾತ್ರಿ ಹಗಲು ಅನ್ನೋದೇ ತುಂಬ ಪರಿಶ್ರಮದಿಂದ ಸಾಕ್ತಾರೆ.
ಹಾಂ, ಸಾಕ್ತಿದ್ದೀರಾ.
ಹ್ಞೂ
ಸೊ ಅಂಥವ್ರು ನೀವು ಗುರ್ಸ್ತಾ ಇದ್ದೀರಲ್ಲ, ಅದು ಖುಷಿ ಆಗುತ್ತೆ. ಸೊ ನಿಮ್ಮ ಥರ ಇನ್ನೂ ಅಷ್ಟು ಜನ ಗುರ್ಸೋರು ಒಂದು ಏನು ನೈತಿಕ ಸ್ಥೈರ್ಯ ತುಂಬೋರು ಸಿಕ್ಕಿದ್ರೆ ನಮ್ಮ ತಳಿಗಾರರಿಗೆ ಇನ್ನೂ ಭಾಳ.
ಇಲ್ಲ, ನಮ್ಮ ಮೊನ್ನೆ ವನ್ನೇಶಣ್ಣ ಅವ್ರದ್ದು ತುಂಬ ಮೋಟಿವೇಶನ್ ಮಾಡ್ತಾರೆ.
ಹೌದೌದು.
ನಮ್ಮ ಇದು ಇದ್ರ ಬಗ್ಗೆ ತುಂಬ ಅಭಿಮಾನ ಇದೆ ಅವರಿಗೆ.
ಹೌದೌದು.
ಎಲ್ಲ ಕಡೆನೂ ಇದೇ ಥರ, ಇದು ಒಂದೇ ಅಲ್ಲ, ಪ್ರತಿಯೊಂದೂ ಅವರು ಗುರುತಿಸ್ಬಿಟ್ಟು ಒಂದು ಚಿಕ್ಕ ಒಂದು ಪ್ರಾಣಿ ಆಗಲಿ, ಒಂದು ಪಕ್ಷಿ ಆಗಲಿ, ಒಂದು ಒಂದು ಚಿಕ್ಕ ಇರುವೆ ಸಹ ಅವ್ರು ಇದು ಮಾಡಿ ಮನ್ಸು ನೋಯಿಸಲ್ಲ.
ಹಾಂ ಹಾಂ ಹಾಂ
ಅದಕ್ಕೂ ಒಂದು ಏನೋ ಒಂದು ಅಳಿವು ಸೇವೆ ಮಾಡ್ತಾರೆ ಅವರು.
ಅದೇ ಅದೇ.
ಜಾ ಜಾತ್ರೆ ಜಾತ್ರೆಗಳು ನಮ್ಮ ಪರಂಪರೆ,
ತುಂಬ ಸಹೃದಯಗಳು.
ಹೌದು.
ಇವನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಜಾತ್ರೆ ಇಲ್ಲ ಅಂದ್ರೆ ನಮಗೆ ನಮ್ಮ ಹಿಂದಿನಿಂದ ಬಂದಿರತಕ್ಕಂಥ ಸಂಪ್ರದಾಯಗಳು ಇವೆಲ್ಲ.
ಹಾಂ, Correct correct.
ನಾವು ಈಗ ಆಧುನಿಕ ಕಾಲದಲ್ಲಿ ಇದನ್ನ ನಾವು ಬೆಳೆಸ್ಕೊಂಡು ಹೋಗಿಲ್ಲ ಅಂದ್ರೆ ಮತ್ತೆ ಮುಂದೆ ನಮ್ಮ ಮಕ್ಕಳಿಗೆ ನಾವು ಜಾತ್ರೆನ ಬರೀ ಕತೆ ರೂಪದಲ್ಲಿ ಹೇಳ್ಬೇಕಾಗುತ್ತೆ, ತೋರ್ಸಕ್ಕಾಗಲ್ಲ.
<laughs> ಕರೆಕ್ಟು. ಹೌದೌದು. ಹಾಂ, ಆಯ್ತಣ್ಣ.
ನೋಡಿ ಎಷ್ಟು ಕ್ಯೂಟ್ ಆಗಿದೆ,
ಚೆನ್ನಾಗಿದ್ದಾವೆ ಚೆನ್ನಾಗಿದ್ದಾವೆ.
ಯಾರ್ದಿದು?
ಏನು ಬೆಳಕಿಗೆ ಏನು ಕಾಣೋದಿಲ್ಲ.
ಉದ್ದ ಉದ್ದ ಒಂದಲ್ಲಿ.
ಚೆನ್ನಾಗಿ ಬರ್ತಾ ಇದ್ದಾನೆ ಹಂಗೇನೆ.